Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಒಂದು ಪವರ್ಫುಲ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಚಿಂತಾಮಣಿ ನರಸಿಂಹಸ್ವಾಮಿ ದೇವಸ್ಥಾನ. ಚಿಂತೆಗಳನ್ನು ಪರಿಹರಿಸೋ ಚಿಂತಾಮಣಿ ನರಸಿಂಹಸ್ವಾಮಿ. ಹಿರಣ್ಯಕಶಿಪುವಿನ ಮಗ ಭಕ್ತ ಪ್ರಹ್ಲಾದರು ತಮ್ಮ ಸ್ವಹಸ್ತದಿಂದ ಸ್ಥಾಪಿತ ಮಾಡಿರುವಂತಹ ಚಿಂತಾಮಣಿ ನರಸಿಂಹಸ್ವಾಮಿ ದೇವರನ್ನು ನಾನು ನಿಮಗೆ ತೋರಿಸ್ಲಿಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಭಗವಂತನ ಒಂದು ಕಥೆಯನ್ನು ಶೇರ್ ಮಾಡಿ ಅವನ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ. ಹಿಂದೆ ಹಿರಣ್ಯಕ್ಷ ಹರಿಯನ್ನ ಕೆಣಕಲಿಕ್ಕೋಸ್ಕರ ಭೂದೇವಿಯನ್ನ ಬಲಾತ್ಕಾರ ಮಾಡ್ಲಿಕ್ಕೆ ಹೋದಾಗ ಭೂದೇವಿಯು ವಿಷ್ಣುವಿನ ಮೊರೆ ಹೋಗ್ತಾಳೆ. ಆಗ ಮಹಾವಿಷ್ಣು ವರಾಹ ರೂಪದಲ್ಲಿ ಬಂದ್ಬಿಟ್ಟು ಹಿರಣ್ಯಕ್ಷನನ್ನ ಕೊಂದು ಭೂದೇವಿಯನ್ನು ರಕ್ಷಣೆ ಮಾಡ್ತಾರೆ. ಈ ಕತೆ ಗೊತ್ತು ಸಾಮಾನ್ಯ ನಿಮಗೆಲ್ರಿಗೂ. ಆ ನಂತರ ಅವನ ಜೊತೆ ಯುದ್ಧ ಮಾಡಿದ ಮೇಲೆ ವರಾಹಸ್ವಾಮಿ ತುಂಬ ಬಳಲ್ ಬಿಡ್ತಾರೆ, ಮತ್ತು ತುಂಬ ರೋಷ ದ್ವೇಷ ಎಲ್ಲ ಇರುತ್ತೆ, ಕೋಪ. ಅವರು ತ ವಿಶ್ರಾಂತಿಗಾಗಿ ಶೃಂಗೇರಿ ಹತ್ರ ಒಂದು ಬೆಟ್ಟದ ಮೇಲೆ ಕುಳಿತು ವಿಶ್ರಾಂತಿ ಪಡಿತಾ ಇರ್ತಾರೆ. ಅವರ ರೋಷದ ಒಂದು ಕಣ್ಣೀರಲ್ಲಿ ಕಣ್ಣಿನಿಂದ ಕಣ್ಣೀರು ಹನಿ ಹನಿ ಉದುರುತ್ತೆ, ಅದು ನೇತ್ರಾವತಿ ನದಿಯಾಗಿ ಹರಿಯುತ್ತೆ. ಅವರ ಬಲ ಕೋರೆಯಿಂದ ಬಿದ್ದಂತಹ ನೀರು ಭದ್ರಾ ನದಿಯಾಗಿ, ಎಡಕೋರೆಯಿಂದ ಬಿದ್ದಂತಹ ನೀರು ತುಂಗಾ ನದಿಯಾಗಿ ಮುಂದೆ ಬೇರೆ ಬೇರೆಯಾಗಿ ಹರಿಯುತ್ತವೆ. ಭದ್ರಾ ಮತ್ತು ತುಂಗಾ ನದಿಗಳು ಸುಮಾರು ಸಾವಿರದ ನಾನ್ನೂರು ಕಿಲೋಮೀಟರ್ಗಳಷ್ಟು ದೂರ ಬೇರೆ ಬೇರೆಯಾಗಿ ಹರಿದು ಆ ನಂತರ ಆನಂತರ ನಮ್ಮ ಶಿವಮೊಗ್ಗದಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ, ಅಂದರೆ ಹೊಳೆಹೊನ್ನೂರು ಹತ್ತಿರದಲ್ಲಿ kudli ಅನ್ನೋ ಸಂಗಮದಲ್ಲಿ ಮತ್ತೆ ತುಂಗಾ ಮತ್ತೆ ಭದ್ರಾ ನದಿಗಳು ಒಂದಾಗತ್ತೆ. kudli ಅಂದರೆ ಸಂಗಮ ಅಂತೇಳಿ ಅರ್ಥ. ಆ kudli ಅಂತೇಳಿ ಆ ಊರಿಗೆ ಬಂದಿದ್ದಂಥ ಹೆಸರೇ ಈ ಭದ್ರಾ ಮತ್ತು ತುಂಗಾ ನದಿಗಳ ಸಂಗಮದಿಂದ.
ಇಂತಹ ಪುಣ್ಯಕ್ಷೇತ್ರದಲ್ಲಿ ಪ್ರಾಚೀನ ಕಾಲದಿಂದಲೂ ಋಷಿ ಮುನಿಗಳು ಋಷಿಯಾಶ್ರಮಗಳನ್ನು ಸ್ಥಾಪನೆ ಮಾಡಿಕೊಂಡು ತಪಸ್ಸುಗಳನ್ನು ಆಚರಿಸ್ತಾ ಇದ್ರು. ಇಲ್ಲಿ ಋಷಿಯಾಶ್ರಮಗಳು ತುಂಬಿ ತುಳುಕ್ತಾ ಇತ್ತು. ಇಲ್ಲಿ ಹರಿಹರರು ಸಹ ಬಂದು ಕಾಲವನ್ನು ಕಳೀತಾ ಇದ್ರು, ಈ ಭೇಟಿ ಕೊಡ್ತಾ ಇದ್ರು ಅಂತ ಹೇಳಿ ಭವಿಷ್ಯೋಕ್ತ ಪುರಾಣದಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಆದಿಶಂಕರಾಚಾರ್ಯರು ಕಾಶಿಯಿಂದ ಶೃಂಗೇರಿಗೆ ಶಾರದಾಂಬೆಯನ್ನು ಕರೆತರುವಾಗ ಅವಳ ಹೆಜ್ಜೆಯ ಸಪ್ಪಳ ಕೇಳಿಸ್ಲಿಲ್ಲ ಅಂತೇಳಿ ತಿರುಗಿ ನೋಡಿ ಶಾರದಾಂಬೆ ಮುಂದೆ ಹೆಜ್ಜೆ ಇಡದೆ ನಾನು ಇಲ್ಲೇ ಸ್ಥಾಪಿತಳಾಗ್ತೀನಿ ಅಂತ ಹೇಳಿದಾಗ ಶಂಕರಾಚಾರ್ಯರು ಆ ಶಾರದಾ ಮಾತೆಯ ಮಂದಿರವನ್ನ ಅಲ್ಲಿಯೇ ಸ್ಥಾಪಿಸಿ ಮುಂದೆ ಶೃಂಗೇರಿಗೆ ತೆರಳುತ್ತಾರೆ. ಆ ಶಾರದಾಂಬೆಯ ಒಂದು ಅಂದ್ರೆ ಶಾರದಾಂಬೆ ಜೀವಂತವಾಗಿ ಅಲ್ಲಿ ನೆಲೆಸಿದಂತಹ ಸ್ಥಳ ಸಹ ಈ kudli ಅಂತೇಳಿ ನಾನು ಈ ಹಿಂದೆ ನನ್ನ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ, ದಯವಿಟ್ಟು ನೋಡಿ. ಮೂಲ ಶಾರದಾಂಬೆಯ ಒಂದು ಮಂದಿರದ ಜೊತೆಗೆ ಇಲ್ಲಿ ಶಂಕರ ಮಠ ಇದೆ, ಅಕ್ಷೋಭ್ಯ ತೀರ್ಥ ಮಠವಿದೆ, ಶಾರದಾಂಬೆಯ ದೇವಾಲಯ, ರಾಮೇಶ್ವರ ದೇವಸ್ಥಾನ, ಬ್ರಹ್ಮೇಶ್ವರ ದೇವಸ್ಥಾನ, ಹೀಗೆ ಹೀಗೆ ಹತ್ತಾರು ಶಿವನ ದೇವಸ್ಥಾನಗಳಿವೆ. ಇದರ ಜೊತೆಗೆ ಚಿಂತಾಮಣಿ ನರಸಿಂಹಸ್ವಾಮಿ ದೇವಸ್ಥಾನ ಸೇರಿದಂತೆ ಅನೇಕ ಪುರಾತನ ದೇವಾಲಯಗಳು ಇಲ್ಲಿದೆ. ಇವುಗಳಲ್ಲೆಲ್ಲ ಚಿಂತಾಮಣಿ ದೇವಸ್ಥಾನ ಇತರ ದೇವಾಲಯಗಳಿಗಿಂತ ಭಿನ್ನವಾಗಿದೆ. ಸ್ನೇಹಿತರೆ, ಈ ದೇವಸ್ಥಾನ ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರು ಹೊಯ್ಸಳ ಶೈಲಿನಲ್ಲಿ ಕಟ್ಟಿದ್ದಾರೆ. ದೇವಸ್ಥಾನವನ್ನು ಕಟ್ಟಿದವರು ಹೊಯ್ಸಳರೇ ಆದರೂ ಸಹ ಅಲ್ಲಿ ಸ್ಥಾಪಿತವಾಗಿರುವಂತಹ ನರಸಿಂಹಸ್ವಾಮಿ ಪ್ರಾಚೀನ ಕಾಲದ್ದು. ಅಂದರೆ ಹಿರಣ್ಯಕಶಿಪುವಿನ ಮಗ ಭಕ್ತ ಪ್ರಹ್ಲಾದರು ತಮ್ಮ ಸ್ವಹಸ್ತದಿಂದ ಸ್ಥಾಪಿಸಿದಂತಹ ದೇವಸ್ಥಾನ ಇದು. ಹಿರಣ್ಯಕಶಿಪುವನ್ನ ನರಸಿಂಹಸ್ವಾಮಿ ಕೊಂದ ನಂತರ ಭಕ್ತ ಪ್ರಹ ಪ್ರಹ್ಲಾದರಿಗೆ ಬಹಳ ಮನನೊಂದು, ತಂದೆನ ಕಳ್ಕೊಂಡಿರ್ತಾರೆ. ಮನಃಶಾಂತಿಗೋಸ್ಕರ ಅನೇಕ ಪುಣ್ಯಕ್ಷೇತ್ರಗಳ ಭೇಟಿ ಮಾಡ್ತಾರೆ. ಮಹಾವಿಷ್ಣುವಿನ ನರಸಿಂಹಸ್ವಾಮಿಯ ಅವತಾರ ಸಮಾಪ್ತಿಯಾದ ನಂತರ ಭಕ್ತ ಪ್ರಹ್ಲಾದರು ತೀರ್ಥಯಾತ್ರೆ ಕೈಗೊಳ್ತಾರೆ. ಅಂದರೆ ಅವರ ಮನಃಶಾಂತಿಗೋಸ್ಕರ ತಂದೆಯನ್ನು ಕಳ್ಕೊಂಡಿರ್ತಾರಲ್ವ, ಹೀಗೆ ತೀರ್ಥಯಾತ್ರೆ ಕೈಗೊಳ್ತಾ ಇಡೀ ಭೂಮಿಯನ್ನೇ ಸುತ್ತಾಡಿ ಅನೇಕ ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡ್ತಾರೆ. ಈ ಭೇಟಿಯ ಸಂದರ್ಭದಲ್ಲಿ ಅಂದರೆ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಅವರು ನಮ್ಮ ಕೂಡಲಿಗೂ ಸಹ ಬರುತ್ತಾರೆ. ಕೂಡಲಿಯ ತುಂಗ ಮತ್ತು ಭದ್ರಾ ನದಿಗಳ ಸಂಗಮದ ಪವಿತ್ರ ಸ್ಥಾನ ಮಾಡಲು ನಿರ್ಧರಿಸಿ ತಾವು ಪ್ರತಿನಿತ್ಯ ಪೂಜಿಸ್ತಾ ಇದ್ದಂತಹ ಸಾಲಿಗ್ರಾಮವನ್ನ ಸಂಗಮದ ದಡದ ಮೇಲೆ ಇರಿಸ್ತಾರೆ.
ಆನಂತರ ಪ್ರಹ್ಲಾದರು ಸ್ನಾನ ಮುಗಿಸಿ ದಡಕ್ಕೆ ಹಿಂದಿರುಗಿದಾಗ ಒಂದು ಆಶ್ಚರ್ಯ ಕಾದಿರುತ್ತೆ. ಅದೇನೆಂದ್ರೆ ಅವರು ಪ್ರತಿನಿತ್ಯ ಪೂಜಿಸ್ತಾ ಇದ್ದಂತಹ ಸಾಲಿಗ್ರಾಮ ಸುಂದರವಾದ ನರಸಿಂಹ ಮೂರ್ತಿಯ ವಿಗ್ರಹವಾಗಿರುತ್ತೆ. ಜೊತೆಗೆ ಆ ಸಣ್ಣ ಸಾಲಿಗ್ರಾಮದ ಅಳತೆ ಇದ್ದಕ್ಕಿದ್ದ ಹಾಗೆ ಕ್ಷಣ ಕ್ಷಣಕ್ಕೂ ಬೆಳೆಯೋಕೆ ಸ್ಟಾರ್ಟ್ ಆಗುತ್ತೆ. ನರಸಿಂಹಸ್ವಾಮಿಯ ರೂಪದಲ್ಲಿ ಬೆಳೀತಾ ಇದ್ದಂತಹ ಈ ಒಂದು ಸಾಲಿಗ್ರಾಮವನ್ನ ಭಕ್ತ ಪ್ರಹ್ಲಾದರು ಏನ್ ಮಾಡ್ತಾರೆ, ಸಾಕು, ಇನ್ನು ಸಾಕು, ಈ ಕ್ಷಣದಿಂದ ಇಷ್ಟಕ್ಕೆ ನಿಲ್ಲಲಿ ಅಂತೇಳಿ ಆ ನರಸಿಂಹಸ್ವಾಮಿಯ ಹಣೆಯ ಮೇಲೆ ತಮ್ಮ ಹೆಬ್ಬೆರಳಿನಿಂದ ಒತ್ತುತ್ತಾರೆ. ಈಗಲೂ ಸಹ ಅಲ್ಲಿನ ಚಿಂತಾಮಣಿ ನರಸಿಂಹಸ್ವಾಮಿಯ ಹಣೆಯ ಮೇಲೆ ಭಕ್ತ ಪ್ರಹ್ಲಾದರ ಹೆಬ್ಬೆರಳು ಗುರುತನ್ನು ನಾವು ಕಾಣಿಸ್ ಕಾಣ್ಬೋದು. ತಮಗೆ ಪ್ರತ್ಯಕ್ಷನಾದ ನರಸಿಂಹಸ್ವಾಮಿಯನ್ನ ಪ್ರಹ್ಲಾದರು ಅಲ್ಲಿಯೇ ಸ್ಥಾಪಿಸಿ, ನಾನು ಚಿಂತೆಯಲ್ಲಿದ್ದಾಗ ನನಗೆ ದರ್ಶನ ನೀಡಿ ನೀವು ನನ್ನ ಚಿಂತೆಯನ್ನು ಬಗೆಹರಿಸಿದ್ದೀರಿ, ಪರಿಹರಿಸಿದ್ದೀರಿ, ಹಾಗಾಗಿ ನಿಮ್ಮ ಹೆಸರು ಇಂದಿನಿಂದ ಚಿಂತಾಮಣಿ ನರಸಿಂಹಸ್ವಾಮಿ ಎಂದೇ ಆಗಲಿ ಅಂತೇಳಿ ಬೇಡ್ಕೊಂಡು, ಇನ್ನು ಮುಂದೆ ಯಾರು ದುಃಖದಲ್ಲಿ, ನೋವಲ್ಲಿ, ಚಿಂತೆಯಲ್ಲಿ ಇದ್ದಂತಹ ಭಕ್ತರು ನಿಮ್ಮ ಬಳಿಗೆ ಬಂದು ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೋ, ಶರಣಾಗ್ತಾರೋ ಅವರ ಚಿಂತೆಯನ್ನು ನೀವು ಪರಿಹರಿಸಲೇಬೇಕು ಅಂತೇಳಿ ಬೇಡಿಕೊಂಡು ಅಲ್ಲಿಂದ ಅವ್ರು ಮುಂದೆ ಹೋಗ್ತಾರೆ. ಅಂದಿನಿಂದ ಈ ನರಸಿಂಹಸ್ವಾಮಿ ಚಿಂತಾಮಣಿ ನರಸಿಂಹಸ್ವಾಮಿ ಎಂದೇ ಹೆಸರುವಾಸಿಯಾಗಿ ಅಲ್ಲಿಗೆ ಬಂದಂಥ ಭಕ್ತರ ಚಿಂತೆಯನ್ನು ಪರಿಹರಿಸ್ತಾ ಇಂದಿಗೂ ಅಲ್ಲಿ ಜೀವಂತವಾಗಿ ನೆಲೆಗೊಂಡಿದ್ದಾರೆ ಅಂತ ಹೇಳಿ ನಂಬಲಾಗಿದೆ. ಈ ನರಸಿಂಹಸ್ವಾಮಿಯ ಒಂದು ವಿಶೇಷತೆ ಏನಂದ್ರೆ, ಬಲಗೈಯಲ್ಲಿ ಒಂದು ಚಿಕ್ಕ ಪಾತ್ರೆಯನ್ನ ಹಿಡಿದಿದ್ದಾರೆ, ಎಡಗೈಯನ್ನ ತಮ್ಮ ತೊಡೆಯ ಮೇಲೆ ಇಟ್ಕೊಂಡಿದ್ದಾರೆ. ಅಂದ್ರೆ ಆ ಚಿಕ್ಕ ಪಾತ್ರೆ ಅವರ ಚಿನ್ ನಮ್ಮ ಚಿಂತೆಗಳನ್ನ ಆ ಚಿಕ್ಕ ಪಾತ್ರೆಯಲ್ಲಿ ಹಾಕ್ತೀವಿ ನಾವು, ಅವರು ಅದನ್ನ ಬಗೆಹರಿಸ್ತಾರೆ ಅಂತ ಹೇಳ್ಬಿಟ್ಟು. ಆ ನಂತರ ಅದು ಆ ಗುಡಿಯನ್ನ ಆ ನಂತರ ಹೊಯ್ಸಳರು ಒಂದು ನಮ್ಮ ಒಂದು ಸಾಮ್ರಾಜ್ಯವನ್ನ ಆಳ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಇಲ್ಲಿಗೆ ಭೇಟಿ ಕೊಟ್ಟಂತ ಹೊಯ್ಸಳರ ದೊರೆ ವಿಷ್ಣುವರ್ಧನ್ ಅವರು ತಮ್ಮ ಶೈಲಿನಲ್ಲಿ, ಅಂದ್ರೆ ಹೊಯ್ಸಳ ಶೈಲಿನಲ್ಲಿ ಇಲ್ಲಿ ಈ ದೇವಾಲಯಗಳನ್ನ ಪುನರುಜ್ಜೀವನಗೊಳಿಸಿದ್ರು. ಇಲ್ಲಿ ಫುಲ್ಲು ಏನು ಟೆಂಪಲ್ ಇದೆ ಒಳಗಡೆ ಫುಲ್ಲು ಹೊಯ್ಸಳ ಶೈಲಿಯ ಕಂಬಗಳನ್ನ ನಿರ್ಮಿಸಿದ್ದಾರೆ. ನೋಡಿ, ಈ ಕಂಬ ಪ್ರತಿಯೊಂದು ಸಹ ಹೊಯ್ಸಳ ಶೈಲಿಯನ್ನ ಎತ್ತಿ ಸಾರ್ತಾ ಇದೆ.
ಇಲ್ಲಿನ ವಿಶೇಷತೆ ಅಂದರೆ ಶಂಕರಾಚಾರ್ಯರ ನಂತರ ರಾಮಾನುಜಾಚಾರ್ಯರು ಸಹ ಬಂದು ಇಲ್ಲಿ ಸ್ವಾಮಿಯನ್ನ ಪೂಜಿಸಿ ಹನುಮಂತನನ್ನು ಒಲಿಸಿಕೊಂಡು ಇಲ್ಲಿ ತಪಸ್ಸನ್ನು ಆಚರಿಸಿದ್ರು ಅಂತ ಹೇಳಿ ಒಂದು ಪ್ರತೀತಿ ಸಹ ಇದೆ. ಇಲ್ಲಿ ಒಂದು ತೂಗು ಮಂಚವನ್ನು ಕಟ್ಟಿ ಅದಲ್ಲಿ ಸ್ವಾಮಿಯ ಫೋಟೋ ಇಟ್ಟಿದ್ದಾರೆ. ಅದನ್ನು ನಮ್ಮ ಮನೋಭಿಷ್ಟ ಹೇಳ್ಕೊಂಡು ತೂಗಿದರೆ ಕಾರ್ಯ ನೆರವೇರುತ್ತೆ ಅನ್ನುವ ಒಂದು ನಂಬಿಕೆ ಇದೆ. ಪ್ರಹ್ಲಾದರು ಒಂದು ಸಣ್ಣ ಗುಡಿಯನ್ನು ಕಟ್ಟಿ ಅಲ್ಲಿ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿ ಸ್ವಲ್ಪ ದಿನಗಳ ಕಾಲ ಪೂಜಿಸಿ ಆ ನಂತರ ತಮ್ಮ ಸ್ವಸ್ಥಾನಕ್ಕೆ ತೆರಳುತ್ತಾರೆ. ಆ ನಂತರ ಸುಮಾರು ವರ್ಷಗಳ ನಂತರ ಹೊಯ್ಸಳರು ಆಳ್ವಿಕೆಗೆ ಬಂದ ನಂತರ ಹೊಯ್ಸಳರು ಹೊಯ್ಸಳ ರಾಜ ವಿಷ್ಣುವರ್ಧನ ಇಲ್ಲಿನ ಎಲ್ಲ ದೇವಾಲಯಗಳನ್ನು ಪುನರುತ್ಥಾನಗೊಳಿಸ್ತಾರೆ. ತಮ್ಮ ಶೈಲಿನಲ್ಲಿ ಉತ್ತಮ ರೀತಿಯಲ್ಲಿ ದೇವಸ್ಥಾನಗಳನ್ನು ಕಟ್ಟಿ ಅಲ್ಲಿನ ದೇವರುಗಳಿಗೆ ತಮ್ಮ ಸೇವೆಗಳನ್ನು ಸಲ್ಲಿಸಲಿಕ್ಕೆ ಶುರು ಮಾಡ್ತಾರೆ. kudli ಯಲ್ಲಿರುವಂಥ ಎಲ್ಲ ಶಿವನ ದೇವಸ್ಥಾನಗಳು ಹಾಗೂ ನರಸಿಂಹಸ್ವಾಮಿಯ ದೇವಸ್ಥಾನಗಳು ಸಹ ಹೊಯ್ಸಳ ಶೈಲಿನಲ್ಲೇ ಕಟ್ಟಿದ್ದಾರೆ. ಇಲ್ಲಿ ಶಕ್ತಿ ದೇವತೆಯ ಒಂದು ದೇವಸ್ಥಾನ ಸಹ ಪುಟ್ಟ ಗುಡಿ ಕಟ್ಟಿದ್ದಾರೆ. ಜಗದಾಂಬೆ ಆದಿಶಕ್ತಿಯ ಒಂದು ಸಣ್ಣ ಗುಡಿ ಕಟ್ಟಿ ಅಲ್ಲಿ ಪೂಜಿಸ್ತಾ ಇದ್ದಾರೆ ನರಸಿಂಹಸ್ವಾಮಿಯ ವರಾಂಡದಲ್ಲೇ. ಇನ್ನೊಂದು ಮುಖ್ಯ ವಿಶೇಷ ಅಂದರೆ ಪಾರಿಜಾತದ ಗಿಡ. ಎಲ್ಲಿ ವಿಷ್ಣುವಿನ ದೇವಸ್ಥಾನ ಇರುತ್ತೋ ಅಲ್ಲಿ ಪಾರಿಜಾತದ ಗಿಡಗಳು ಕಂಪಲ್ಸರಿ ಬೆಳೆದಿರ್ತಾರೆ. ಅದು ದಾಂಪತ್ಯದ ಸಂಕೇತ.
ದಂಪತಿಗಳ ಪ್ರೀತಿಯ ಸಂಕೇತ ಪಾರಿಜಾತದ ಮರ. ಹಾಗೆ ಶಿವನ ದೇವ ದೇವಾಲಯದ ಅಕ್ಕಪಕ್ಕದಲ್ಲಿ ಹೇಗೆ ಬಿಲ್ವಪತ್ರ ಮರ ಇರುತ್ತೋ ಹಾಗೆ ವಿಷ್ಣುವಿನ ದೇವಾಲಯದ ಅಕ್ಕಪಕ್ಕ ಮುಂಭಾಗದಲ್ಲಿ ಪಾರಿಜಾತದ ಮರ ಇರುವುದು ಒಂದು ಶ್ರೇಷ್ಠ ಒಂದು ಸಂಕೇತ. ಫ್ರೆಂಡ್ಸ್, ಈ ದೇವಸ್ಥಾನದ ಪ್ರತಿ ಗೋಡೆಯನ್ನು ನೋಡಿ, ಹಳೆಯ ಅಂದರೆ ಪ್ರಾಚೀನ ಕಾಲದಲ್ಲಿ ಕಟ್ಟಿದಂತಹ ಹೊಯ್ಸಳ ಶೈಲಿಯ ಒಂದು ದೇವಸ್ಥಾನ. ಬೃಂದಾವನ, ಪಾರಿಜಾತ ಮರ ಮೂರು ನಾಲ್ಕು ನೆಟ್ಟಿದ್ರು. ಒಂದು ನಂಬಿಕೆ ಇದೆ ನಮ್ಮಲ್ಲಿ, ಸುಮಂಗಲಿಯರು ಪಾರಿಜಾತ ಹೂವು ಎಲ್ಲಿ ಕಾಣುತ್ತೋ ಅಲ್ಲಿ ಜೋಡಿ ಹೂವನ್ನು ಮುಡಿಬೇಕಂತೆ. ಇದೊಂದು ನಂಬಿಕೆ. ಅಂದರೆ ಕೃಷ್ಣ ಸತ್ಯಭಾಮೆಗೋಸ್ಕರ ದೇವಲೋಕದಿಂದ ಪಾರಿಜಾತ ತರ್ತಾರೆ. ಅಂದರೆ ಕೃಷ್ಣ ಹಾಗೂ ಸತ್ಯಭಾಮರಷ್ಟೇ ನಮ್ಮ ದಾಂಪತ್ಯ ಸುಖವಾಗಿರಲಿ ಅಂತೇಳಿ.
ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ ನಿಮಗೆಲ್ರಿಗೂ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you.